ಮಣಿಪಾಲದ ಟೈಗರ್ ವೃತ್ತದ ಬಳಿ ಬೀಡಾಡಿ ಹಸುವೊಂದು ಶಿವರಾತ್ರಿಯಂದು ಗಂಡು ಕರುವಿಗೆ ಜನ್ಮ ನೀಡಿತ್ತು. ಆದರೆ ಕರುವಿಗೆ ಜನ್ಮ ನೀಡಿದ ಕೆಲವೇ ಸಮಯದಲ್ಲಿ ಹಸು ಕರುವನ್ನ ಅನಾಥ ಮಾಡಿ ಸ್ಥಳದಿಂದ ಹೊರಟು ಹೋಗಿತ್ತು. ಇದನ್ನು ಗಮನಿಸಿದ ನಾಗರಿಕ ಸಮಿತಿಯ ಸಂಚಾಲಕ ಕರುವಿನ ರಕ್ಷಣೆ ಮಾಡಿ ತೆಗೆದುಕೊಂಡು ಹೋಗಿದ್ದರು. ಇದೀಗ ಕರುವಿಗೆ ಶಾಸ್ತ್ರೋಕ್ತವಾಗಿ ನಾಮಕರಣ ಮಾಡಿದ್ದು, ಕರುವಿಗೆ ಟೈಗರ್ ಶಿವ ಎಂದು ಹೆಸರಿಟ್ಟಿದ್ದಾರೆ. ಶಿವರಾತ್ರಿಯಲ್ಲಿ ಟೈಗರ್ ವೃತ್ತದಲ್ಲಿ ಜನಿಸಿದ ಕಾರಣ ಈ ಹೆಸರನ್ನ ಇಡಲಾಗಿದೆ. ಬುಧವಾರ ಗೋಧೂಳಿ ಲಗ್ನದಲ್ಲಿ ಈ ನಾಮಕರಣ ಶಾಸ್ತ್ರ ನಡೆದಿದ್ದು, ಶಾಂತಿನಗರ ಗಣೇಶೋತ್ಸವ ಸಭಾ ಭವನದಿಂದ ತೊಟ್ಟಿಲು ಶಾಸ್ತ್ರ ನಡೆಯುವ ಮಂಟಪದ ತನಕ ಕರುವಿನ ಮೆರವಣಿಗೆ ಮಾಡಲಾಗಿದೆ. ಈ ವೇಳೆ ಭಜನಾ ತಂಡಗಳಿಂದ ಭಜನೆ ನಡೆದಿದ್ದು, ಮಹಿಳೆಯರು ನಾಮಕರಣದ ಶಾಸ್ತ್ರ ಪೂರೈಸಿದ್ದಾರೆ.
ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ವೈಡ್ ಮೇಡಮ್.
ಮತ್ತೆ ಏನು ಮಾಡ್ತೀವಿ, ನಮ್ಮ ಆಟ ಮಾಡ್ತೀವಿ, ವಿನಾಯಕ ಮಾಡಿ ನಮ್ಮ ಆಟ ಮಾಡ್ತೀವಿ. ಆಟ ಏನು ಪ್ರಯತ್ನ ಮಾಡ್ಕೊಂಡು.
ಆ ಕರುವಿಗೆ ಒಂದು ನಾಮಕರಣ ಇಡುವಂತ ಒಂದು ವಿಷಯವನ್ನು ಹೇಳಿದ್ದೇವೆ. ಆ ಕರುವಿಗೆ ನಾಮಕರಣ ಅಂತ ಹೇಳಿದ್ರೆ ಏನಿರುತ್ತೆ ಅಂತ ಹೇಳಿದ್ರೆ, ಅದು ಟೈಗರ್ ಸರ್ಕಲ್ ಅಲ್ಲಿ ಸಿಕ್ಕಿದಂತಹ ಕರು. ಯಾಕಂದ್ರೆ ತುಂಬ ಅದು ಹೆರಿಗೆ ಆದಂತ ಸಂದರ್ಭದಲ್ಲೇ ವಿದ್ಯಾ ಶೆಟ್ಟಿ ಎಂಬ ಮಹಿಳೆಯು ನನಗೆ ಓತುವರೆಗೆ ಕರೆ ಮಾಡಿದರು. ಆ ಕರೆ ಮುಖಾಂತರ ನಾನು ಮನೆಯಲ್ಲಿದ್ದ ಕಾರಣ ಕೂಡಲೇ ಹೋಗಿ ಅದನ್ನು ನಾನು ರಕ್ಷಿಸಿ, ಅದು ಮಾತ್ರ ತಾಯಿ ಬರ್ಲಿಕ್ಕೆ ಒಪ್ಪಲಿಲ್ಲ ಅಂತ ಬರಲಿಲ್ಲ. ಅದು ಬಹಳಷ್ಟು ಪ್ರಯತ್ನ ಪಟ್ಟಿದ್ದು ಬರಲಿಲ್ಲ. ಅದರ ನಂತರ ನಾನು ನನ್ನ ಮನೆಯಲ್ಲಿ ಒಂದು ರಾತ್ರಿ ಇಟ್ಟುಕೊಂಡು ಮತ್ತೆ ನಾನು ಹೊಸ ಬದುಕು ಆಶ್ರಮಕ್ಕೆ ಇಟ್ಟಿದ್ದೆ. ಹಾಗಾಗಿ ನಮಗೆ ಅದು ಸಂತೋಷ ಅಂತ ಹೇಳಿದ್ರೆ, ಗಂಡು ಕರಾದ್ರೂ ಕೂಡ ಒಂದು ಸಂತೋಷ, ಶಿವರಾತ್ರಿ ದಿವಸ ಸಿಕ್ಕಿದೆ, ಅದು ಕೂಡ ಟೈಗರ್ ಸರ್ಕಲ್ ಅಲ್ಲಿ. ಆ ಹಿಂದಿನ ಒಂದು ಇತಿಹಾಸ ಇದೆ. ಟೈಗರ್ ಸರ್ಕಲ್ ಹೆಸರು ಯಾಕೆ ಬಂದಿದೆ ಅಂತ ಹೇಳಿದ್ರೆ, ಹುಲಿಗಳು ತಿರುಗಾಡುವಂತಹ ಸಂದರ್ಭದಲ್ಲಿ ಹುಲಿ ಹುಲಿ ಸರ್ಕಲ್ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಹಾಗಾಗಿ ಈಗಿನ ಒಂದು ವಿಷಯದಲ್ಲಿ ಟೈಗರ್ ಸರ್ಕಲ್ ಅಂತ ಇಟ್ಟಿದ್ದೇವೆ. ಹಾಗಾಗಿ ನಮ್ಮ ಕರುವಿಗೆ ನಾವು ಇವತ್ತು ವಿಶೇಷವಾಗಿ ನಾವು ಟೈಗರ್ ಶಿವ ಎಂದು ನಮ್ಮ ಹೆಸರನ್ನು ಇಡ್ಲಿಕ್ಕೆ ಬಯಸ್ತೇವೆ. ಯಾಕಂತ ಹೇಳಿದ್ರೆ, ಅದು ನಮ್ಮ ಶಿವರಾತ್ರಿಗೆ ಸಿಕ್ಕಿದಂತಹ ಒಂದು ಕರು. ಹಾಗೆ ಟೈಗರ್ ಶಿವ ಎಂಬ ನಾಮಕರಣವನ್ನು ಮಾಡಿ ನಾವು.